Morning affirmations, ಮುಂಜಾವಿನ ಗುಣಾತ್ಮಕ ಚಿಂತನೆಗಳು. ಈ ದಿನ ಹೊಸದು, ಅದರೊಂದಿಗೆ ನಾನು ಸಹ ಹೊಸ ಚೈತನ್ಯಯುಕ್ತವಾದ ಶಾಂತಚಿತ್ತ ಗುಣಾತ್ಮಕ ರೂಪ. ಈ ದಿನ ನಾನು ನನ್ನ ದೇಹವನ್ನು ಪೂಜ್ಯ ಭಾವದಿಂದ ಕಂಡು ಆರೋಗ್ಯಕರವಾದ ಆಹಾರ, ಬೇಯಿಸಿದ ತರಕಾರಿ ಹಾಗೂ ಫಲಹಾರಗಳ ಮುಖಾಂತರ ನನ್ನ ದೇಹವನ್ನು ಆರೈಕೆ ಮಾಡುತ್ತೇನೆ. ಈ ದಿನ ನಾನು ನನ್ನ ದೇಹಕ್ಕೆ ಯೋಗ, ವ್ಯಾಯಾಮ, ಪ್ರಾಣಾಯಾಮ, ವಿಶ್ರಾಂತಿ ಹಾಗೂ ಸಾಕಷ್ಟು ನೀರಿನ ಸೇವನೆಗಳಿಂದ ಈ ದೇಹದ ಪ್ರತಿಯೊಂದು ಜೀವಕಣದ ಕ್ಷಮತೆಯನ್ನು ಗೌರವಿಸುತ್ತೇನೆ. ಈ ದಿನ ನನ್ನ ಬಾಲ್ಯದ ಕುತೂಹಲವು ನನ್ನನ್ನು ಮರು ಹೊಕ್ಕಿ ಹೆಕ್ಕಿ ನಿಂತಂತೆ ನಾನು ಕುತೂಹಲದಿಂದ ದಿನದ ಪ್ರತಿ ಘಟನೆಗಳನ್ನು ಚೈತನ್ಯಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಈ ದಿನ ನಾನು ಸಹನಶೀಲತೆ, ಕ್ರಿಯಾಶೀಲತೆಯಿಂದ ಬರುವ ಎಲ್ಲ ಕೆಲಸಗಳು ಹಾಗೂ ಸವಾಲುಗಳನ್ನು ಸ್ವಾಗತಿಸುತ್ತೇನೆ. ಸ್ವಾಗತಿಸಿದ ಎಲ್ಲ ಚಟುವಟಿಕೆಗಳು ನನ್ನನ್ನು ಸಾಕ್ಷಾತ್ಕಾರಕ್ಕೆ ಹತ್ತಿರವಾಗಿಸುತ್ತದೆ, ನನ್ನನ್ನು ದೈಹಿಕವಾಗಿಯೂ ಹಾಗೂ ಮಾನಸಿಕವಾಗಿಯೂ ಸದೃಢವಾಗಿಸುತ್ತದೆ. ಪ್ರತಿ ಸವಾಲುಗಳು ತನ್ನ ಗುಪ್ತ ಬಾಗಿಲನ್ನು ಪರಿಚಯಿಸಿ ನನ್ನ ಅನಂತ ಜ್ಞಾನಾರ್ಜನೆಗೆ ಪೂರಕವಾಗಿ ಸಾಕ್ಷಿಯಾಗುತ್ತವೆ. ಈ ದಿನ ನಾನು ಒಬ್ಬ ಸಹನಶೀಲ ಶಿಲ್ಪಿಯಂತೆ ನನ್ನ ವ್ಯಕ್ತಿತ್ವವನ್ನು ಪ್ರೀತಿ, ಸ್ನೇಹ, ಕರುಣೆಯಂತಹ ಭಾವನೆಗಳಿಂದಲೇ ರೂಪಿಸುತ್ತೇನೆ. ನನ್ನೊಳಗಿನ ನದಿಯ ಸ್ವರೂಪದಂತಹ ಈ ನಿಷ್ಕಲ್ಮಶ ಭಾವಗಳಾದ ಪ್ರೀತಿ, ಸ್ನೇಹ, ಕರುಣೆ, ಮಮತೆ, ಸಹನೆ, ನಿಷ್ಠೆ, ಕೃತಜ್ಞತೆ, ಭಕ್ತಿ, ವಿಶ್ವಾಸ, ಸಮಾಧಾನದಂತಹ ಅಮೃತ ಭಾವಗಳಿಂದಲೇ ಅಕ್ಷಯ ಕಾವೇರಿಯಂತೆ ನಾನು ನನ್ನ ಭಾವಗಳು. ನಾನು ನನ್ನ ಸಂಬಂಧಗಳನ್ನು ಗೌರವಿಸುತ್ತೇನೆ. ನನ್ನ ಜೀವನದಲ್ಲಿನ ಪ್ರತಿಯೊಬ್ಬರೂ ಗುರು, ಕನ್ನಡಿ ಅಥವಾ ಆಶೀರ್ವಾದ. ನಾನು ನನ್ನ ಪ್ರಯಾಣದಲ್ಲಿ ಸಹನೆಯನ್ನು ಇಟ್ಟಿದ್ದೇನೆ. ನನ್ನ ಜೀವನದ ಪ್ರತಿಯೊಂದು ಋತುವಿಗೂ ಅದರದೇ ಆದ ಉದ್ದೇಶವಿದೆ. ಈ ದಿನ ಸಂಪತ್ತು ನನ್ನನ್ನು ಹರಿಸಿಕೊಂಡು ಬರುತ್ತದೆ. ಸಂಪತ್ತು ಎಂದರೆ ಕೇವಲ ಹಣವಲ್ಲ, ಅದು ಸಮಯ, ಆರೋಗ್ಯ, ಸ್ವಾತಂತ್ರ್ಯ ಮತ್ತು ಕರುಣೆಯಾಗಿದೆ. ಇಂದು ನಾನು ನನ್ನ ಸುತ್ತಮುತ್ತಲಿರುವ ಸಂಪತ್ತಿಗೆ ಕೃತಜ್ಞನಾಗಿದ್ದೇನೆ. ನನ್ನ ಕಡೆ ಹರಿದು ಬರುತ್ತಿರುವ ಸಮೃದ್ಧಿಯನ್ನು ಸ್ವೀಕರಿಸಲು ನನ್ನ ಹೃದಯವನ್ನು ನಾನು ತೆರೆದಿಟ್ಟಿರುತ್ತೇನೆ.
ಪ್ರತಿ ಕ್ಷಣದಲ್ಲೂ ಅಡಗಿರುವ ಅಚ್ಚರಿಗಳು ಹಾಗೂ ಅವಕಾಶಗಳನ್ನು ನಾನು ಸ್ವಾಗತಿಸುತ್ತೇನೆ. ಅವು ನನ್ನನ್ನು ಐಶ್ವರ್ಯದ ಕಡೆಗೆ ನಡೆಸುವ ಉಡುಗೊರೆಗಳು ಎಂದು ನಾನು ನಂಬಿದ್ದೇನೆ. ಮತ್ತಷ್ಟು ಗುಣಾತ್ಮಕ ಚಿಂತನೆಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.